Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ಹೊಸಲಿನ ಪೂಜೆ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾವ ರೀತಿ ಪೂಜೆ ಮಾಡಬೇಕು, ಎಷ್ಟು ಗೆರೆಯ ರಂಗೋಲಿಯನ್ನು ಹಾಕಬೇಕು, ಯಾವ ರೀತಿ ರಂಗೋಲಿನ ಹಾಕಬಾರ್ದು, ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೋಬೇಕು ಪೂಜೆನ ಅಂತ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಗೊತ್ತಾಗಿಲ್ಲ ಅಂದರೆ ಗೊತ್ತಾಗಲಿ, ತಿಳ್ಕೊಳ್ಳಿ ಅಂತ. ಸೊ ನನಗೆ ಗೊತ್ತಿರೋದು ನಾನು ಫಾಲೋ ಮಾಡೋದನ್ನು ತಿಳಿಸ್ತೀನಿ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಪೂಜೆ ಮಾಡೋದು ನೋಡೋಣ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ಫ್ರೆಶ್ ಅಪ್ ಎಲ್ಲ ಆಗಿ ಆ ನಂತರ ಹೊಸ್ಲಿಗೆ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಬಟ್ಟೆ ತೊಗೊಂಡು ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಹೊಸ್ಲಿಗೆ ಇಕ್ಕಿರೋ ಅರಿಶಿನ ಕುಂಕುಮನ ಯಾವ್ದಾದ್ರು ಗಿಡಕ್ಕೆ ಚೆಲ್ಲಿ, ಓಕೆನಾ? ಕ್ಲೀನ್ ಮಾಡ್ಕೊಂಡ ನಂತರ ಸ್ನಾನ ಮುಗಿಸಿ, ಇಲ್ಲಾಂದರೆ ಮುಖ ಎಲ್ಲ ತೊಳೆದು ಆ ನಂತರ ಹೊಸ್ಲನ್ನ ತೊಳಿಬೇಕಾಗತ್ತೆ. ಮುಖ ಎಲ್ಲ ತೊಳೆದೆ ಹೊಸ್ಲನ್ನೆಲ್ಲ ತೊಳೆಯೋ ಹಾಗೆ ಇಲ್ಲ. ಸೊ ಹಾಗಾಗಿ ಹೊಸಲನ್ನ ತೊಳಿಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ವಾಶ್ರೂಮಲ್ಲಿ ಯೂಸ್ ಮಾಡುವಂತಹ ಬಕೀಟ್ನ ಆಗಿರ್ಬೋದು, ಬಕೀಟಲ್ಲಿರುವಂಥ ನೀರು, ಹಾಗೆಯೇ ಕೆಲವರು ಜಗ್ಗಲ್ಲಿ ತೊಗೊಂಬಂದು ವಾಶ್ ಮಾಡ್ತಾ ಇರ್ತಾರೆ. ಸೊ ಆ ಥರ ದಯವಿಟ್ಟು ಮಾಡಬಾರ್ದು. ಹಾಗಾಗಿ ನಿಮ್ಮ ಮನೇಲಿ ಏನಾದ್ರು ತಾಮ್ರದ ಚೊಂಬು, ಹಿತ್ತಾಳೆ ಚೊಂಬಿದ್ರೆ ಆ ಚೊಂಬಲ್ಲಿ ಕುಡಿಯೋ ನೀರನ್ನ ತೊಗೊಂಬಂದು ವಾಶ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಈ ಥರ ಸ್ಟೀಲ್ ಚೆಂಬಾದರೂ ಸರಿ ತೊಗೊಂಬಂದು ಆ ಚೆಂಬಲ್ಲಿರೋ ನೀರು ತೊಗೊಂಡು ಬಂದು ಕುಡಿಯೋ ನೀರು, ಶುದ್ಧವಾಗಿರೋ ನೀರನ್ನ ತೊಗೊಂಬಂದು ಹೊಸ್ಲಿಗೆ ತೊಳೆದು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನಂತರ ಈ ಥರ ಅರ್ಶಿನ ಕುಂಕುಮನ ಹಚ್ಕೋಬೇಕು. ಫಸ್ಟು ಅರ್ಶಿನ ಹಚ್ಕೋಬೇಕಾಗತ್ತೆ. ಈಗ ನೀವು ನೋಡಿರ್ಬೋದು, ದೇವರಿಗೆಲ್ಲನೂ ಹಣೆ ತುಂಬ ಅರ್ಶಿನ ಹಚ್ಚಿ ಆನಂತರ ಕುಂಕುಮ ಇಟ್ಟಿರ್ತಾರಲ್ಲ. ಸೊ ಟೆಂಪಲಲ್ಲಾಗಿರ್ಬೋದು, ನಾವು ಫೋಟೋಸಲ್ಲಾಗಿರ್ಬೋದು, ಹಾಗೆಯೇ ಮೂವೀಸಲ್ಲಿ ದೇವ್ರನ್ನಾಗಿರ್ಬೋದು. ಸೊ ದೇವ್ರು ನಾವು ಹೆಂಗಿರುತ್ತೆ ಅಂತ ನೋಡಲ್ಲ. ಸೊ ಇದರಲ್ಲಿ ನೋಡೇ ನಮ್ಗೆ ಗೊತ್ತಾಗುತ್ತಲ್ವ. ಸೊ ಹಾಗಾಗಿ ಅರ್ಶಿನ ಕುಂಕುಮ ಎಲ್ಲ ನೀಟಾಗಿ ಇಡಬೇಕಾಗತ್ತೆ. ನಾವು ಹೆಂಗೆ ಮೇಕಪ್ ಮಾಡ್ಕೋತೀವೋ ಸೊ ಹಾಗೆ ದೇವ್ರಿಗೂ ಕೂಡ ಮಾಡಬೇಕಾಗತ್ತೆ. ನಮಗೆ ಹೊಸಲನ್ನ ಒಂದು ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಸೊ ಲಕ್ಷ್ಮಿನೇ ಬಂದು, ಸಾಕ್ಷಾತ್ ಲಕ್ಷ್ಮಿನೇ ಬಂದು ಹೊಸ್ಲಲ್ಲಿ ನೆಲೆಸಿರ್ತಾರೆ ಅಂತ ಸೊ ಹಿರಿಯರು ನಂಬ್ತಾರೆ, ನಾವು ಕೂಡ ನಂಬಬೇಕು. ಸೊ ಹಿರಿಯರು ಏನು ಹೇಳಿದ್ರು ರೀಸನ್ ಇದ್ದು ಅವ್ರ ಎಕ್ಸ್ಪೀರಿಯೆನ್ಸಿಂದ ನಮಗೆ ಹೇಳಿರ್ತಾರಲ್ವ. ಸೊ ಹಾಗಾಗಿ ಬೆಳಗ್ಗೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 6 o'clock ಒಳಗಡೆನೆ ನೀವು ಪೂಜೆನ ಮಾಡ್ಕೊಳ್ಳಿ, ಹೊಸಲು ಪೂಜೆ. ಆಗಿಲ್ಲ ಅಂತಂದರೆ ಈವ್ನಿಂಗ್ ಅಟ್ಲೀಸ್ಟ್ 5:30 ಮೇಲೆ ನೀವು ಪೂಜೆನ ಮಾಡ್ಕೋಬೇಕು. ಮಧ್ಯಾಹ್ನ ಟೈಮಲ್ಲೆಲ್ಲ ಹೊಸಲು ಪೂಜೆ ಮಾಡೋ ಹಾಗೆ ಇಲ್ಲ. ಹೊಸಲಲ್ಲಿ ಬಲಭಾಗದಲ್ಲಿ ಶ್ರೀದೇವಿ, ಸೆಂಟ್ರಲ್ಲಿ ಲಕ್ಷ್ಮಿ, ಎಡಭಾಗದಲ್ಲಿ ಭೂದೇವಿ ಇರ್ತಾರೆ ಅಂತ ನಂಬ್ತಾರೆ. ಸೊ ಹಾಗಾಗಿ ನಾವು ನೀಟಾಗಿ ಅರಿಶಿನ ಕುಂಕುಮ 3 ಕಡೆ ನೀವು ಇಟ್ಕೋತೀನಿ ಅಂದರೆ ಇಟ್ಕೋಬೋದು ಅರಿಶಿನ ಕುಂಕುಮ, ಇಲ್ಲ ಅಂದರೆ ಫುಲ್ಲು ಹೊಸ್ಲಿಗೆಲ್ಲ ಇಡ್ತೀನಿ ಅಂದರೆ ಇಡ್ಬೋದು. ಸೊ ನಾನು ಹೊಸ್ಲಿಗೆಲ್ಲನೂ ಪುಟ್ಟ ಪುಟ್ಟದಾಗೆಲ್ಲ ಬಟ್ಟೆಗಳನ್ನ ಇಟ್ಟು ಅರಿಶಿನದಲ್ಲಿ ಇಟ್ಟು ಅದ್ರ ಪಕ್ಕ ಪಕ್ಕದಲ್ಲೇ ಕುಂಕುಮನ ಇಟ್ಕೋತೀನಿ. ಇಲ್ಲಿ ಸೈಡಲ್ಲಿ ಕೂಡ ಇಡಬೇಕಾಗತ್ತೆ. ನಿಮ್ಗೆ ಕಂಪ್ಲೀಟಾಗಿ ನಾನು ಇನ್ನೊಂದ್ಸಲಿ ನಾನು ವೀಡಿಯೋನ ತೋರಿಸ್ತೀನಿ ನಿಮಗೆ, ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ. ಸೊ ಹಾಗಾಗಿ ನಾನು ಮಾರ್ನಿಂಗ್ ಟೈಮು, ಮಾರ್ನಿಂಗ್ ಎದ್ದ ತಕ್ಷಣ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಮುಗಿಸಿ ಮತ್ತೆ ಅರಿಶಿನ ಕುಂಕುಮ ಇಡಬೇಕಾಗತ್ತೆ. ಸೊ ಆ ಥರನೇ ಫಾಲೋ ಮಾಡಿ. ಕೆಲವ್ರಿಗೆ ಡೌಟ್ ಇರುತ್ತಲ್ವ, ಸೊ ಹಾಗಾಗಿ ನಾನು ಕ್ಲಿಯರ್ ಮಾಡ್ತಾಯಿದ್ದೀನಿ. ನನಗೆ ಒಂದು ಡೌಟ್ ಇದೆ. ಸೊ ಕೆಲವ್ರು ಹೇಳ್ತಾರೆ ಅರಿಶಿನ ಕುಂಕುಮನ ಆಗಿರ್ಬೋದು, ಹೊಸಲು ತೊಳೆಯೋದಾಗಿರ್ಬೋದು, ಮನೆ ಒಳಗಡೆ ಕೂತ್ಕೊಂಡು ಪೂಜೆ ಮಾಡಬೇಕು ಹೊಸ್ಲಿಗೆ ಅಂತ ಕೆಲವರು ಹೇಳ್ತಾರೆ, ಕೆಲವರು ಹೊರಗಡೆ ಕೂತ್ಕೊಂಡು ಪೂಜೆ ಮಾಡಬೇಕು ಅಂತಾರೆ. ಬಟ್ ಇದ್ರ ಬಗ್ಗೆ ನನಗೂ ಕ್ಲಾರಿಟಿ ಇಲ್ಲ. ಸೊ ಯಾರಿಗಾದ್ರೂ ಗೊತ್ತಿದ್ದರೆ, ಹಿರಿಯರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನಗೆ ಒಂದ್ಸಲಿ ತಿಳಿಸ್ಕೊಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಗೊತ್ತಾಗುತ್ತೆ. ಸೊ ಈಗ ನಾನು ಅರಿಶಿನ ಎಲ್ಲ ಇಟ್ಟಾದ ನಂತರ ಕುಂಕುಮನ ಇಡ್ತಾಯಿದ್ದೀನಿ. ಈಗ ಯಾವ ರೀತಿ ರಂಗೋಲಿನ ಬಿಡಿಸ್ಬೇಕು ಅಂತ ಹೇಳ್ತೀನಿ ನೋಡಿ. ನಾರ್ಮಲ್ ಡೇಸಲ್ಲಾದರೆ ನಾನು ರಂಗೋಲಿ ಪುಡಿನ ಯೂಸ್ ಮಾಡ್ತೀನಿ. ಹಬ್ಬಗಳ ದಿನದಲ್ಲಾದರೆ ನಾನು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತೀನಿ. ಅಕ್ಕಿ ಹಿಟ್ಟು ಇಂದ ರಂಗೋಲಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಇನ್ನೊಂದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ನನಗೆ ರಂಗೋಲಿ ಅಷ್ಟು ಎಕ್ಸ್ಪರ್ಟಾಗಿ ಮಾಡೋಕ್ಕೆ ಹಾಕೋಕ್ಕೆ ಬರೋದಿಲ್ಲ. ಸೊ ಸಿಂಪಲ್ಲಾಗಿ ಹಾಕ್ತೀನಿ ಅಷ್ಟೇ, ತುಂಬ ಎಕ್ಸ್ಪರ್ಟಾಗಿ ಬರೋದಿಲ್ಲ. ಸೊ ಇಲ್ಲಿ ಗೆರೆಗಳು ಕಾಣಿಸ್ತಾರೆ, ನಾನು ಮತ್ತೆ ತೋರಿಸ್ತೀನಿ ನೋಡಿ. ಇಲ್ಲಿ ಬಂದು 24 ಗೆರೆಗಳನ್ನ ಹಾಕಬೇಕಾಗತ್ತೆ. ಸೊ 4 4 4. ಸೊ ಇಲ್ಲಿ ನೋಡ್ಬೋದು, ನಾನು ಲಾಸ್ಟಲ್ಲಿ ಅಂದರೆ ಬಲಭಾಗದಲ್ಲಿ 8 ಗೆರೆ, ಸೆಂಟ್ರಲ್ಲಿ 8 ಗೆರೆ, ಆಮೇಲೆ ಈ ಕಡೆ ಎಡಭಾಗದಲ್ಲಿ 8 ಗೆರೆ. ಸೊ ಟೋಟಲು 24 ಗೆರೆಗಳನ್ನ ಹಾಕ್ಕೋಬೇಕಾಗತ್ತೆ. 24 ಗೆರೆಗಳು ಬಂದು ಭಗವಂತನ 24 ನಾಮಗಳು ಅಂತ ಹೇಳ್ತಾರೆ ದೊಡ್ಡವರು. ಸೊ ಇದು ನನಗೆ ನಮ್ಮ ಅಜ್ಜಿಯವರು ಹೇಳ್ಕೊಟ್ಟಿರೋದು. ಸೊ ಇಲ್ಲಿ ನೋಡ್ಬೋದು, ನೀವು ಯಾವ ಥರನಾದರೂ ರಂಗೋಲಿ ಬಿಡಿಸ್ಬಿಡಿ, ಬಟ್ ಕೆಲವು ಯಾವ ಥರ ಆದರೂ ರಂಗೋಲಿ ಬಿಡಿಸ್ಕೊಳ್ಳಿ, ಬಟ್ ಕೆಲವೊಂದು ಬಿಡಿಸ್ಬಾರ್ದು ಅಂತಾರೆ. ಸೊ ಅದನ್ನು ಕೂಡ ನಾನು ಹಾಕಿ ತೋರಿಸ್ತೀನಿ ಯಾವ ಥರ ರಂಗೋಲಿ ಹಾಕಬಾರ್ದು ಅಂತ. ಸೊ ನೀವು ನೋಡ್ಬೋದು, ನನಗೆ ಅಷ್ಟೊಂದು ರಂಗೋಲಿ ಎಕ್ಸ್ಪರ್ಟ್ ಅಲ್ಲ, ಸೊ ಹಾಗಾಗಿ ಹೇಳ್ತೇನೆ. ಬಟ್ ಯಾವ ರೀತಿ ಹಾಕ್ಬೋದು ಹಾಕಬಾರ್ದು ಅನ್ನೋದನ್ನು ನನಗೆ ನಮ್ಮಮ್ಮ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು ತಿಳಿಸಿರೋದನ್ನು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಫಸ್ಟೇ ಹೇಳ್ತಾ ಇದ್ದೀನಿ, ನಾನು ಯಾವುದನ್ನು ಫಾಲೋ ಮಾಡ್ತೀನಿ, ನನಗೆ ಯಾವುದು ಗೊತ್ತು, ನಾನು ಯಾವುದನ್ನು ತಿಳ್ಕೊಂಡಿದ್ದೀನಿ, ಸೊ ಅಷ್ಟು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನನಗೆ ತಿಳಿದೇ ಇರುವಂತಹ ಏನಾದರೂ ವಿಷಯಗಳಿದ್ದರೆ ಸೊ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೂ ಕೂಡ ನೀವು ತಿಳಿಸ್ಬೋದು. ನೋಡ್ಬೋದಲ್ವ? ಸೊ ಇಲ್ಲಿ ಟೋಟಲ್ಲು ನಾನು 8 8 8 24 ಗೆರೆಗಳನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಇಂಟು ಮಾರ್ಕಿರ್ ಥರ ರಂಗೋಲಿನ ಯಾವುದೇ ಕಾರಣಕ್ಕೂ ಬಿಡಿಸ್ಬಾರ್ದು. ಸೊ ಇದರಿಂದ ದುಡ್ಡು ಅನ್ನೋದು ಮನೆಯಲ್ಲಿ ನಿಲ್ಲಲ್ಲ, ಸಾಲಗಳು ಹಾಕ್ತವೆ ಅಂತ ಹೇಳ್ತಾರೆ. ಸೊ ದುಡ್ದಿರೋದು ಮನೇಲಿ ಎಷ್ಟೇ ಇದ್ರೂ ಕೂಡ ಖರ್ಚಾಗುತ್ತೆ ಅಂತಾರೆ. ಸೊ ಹಾಗಾಗಿ ಇದೆರಡು ಥರದ್ದು ರಂಗೋಲಿನ ಹಾಕಬಾರ್ದು. ಹಾಗೆಯೇ ಕೆಲವರು ನಾನು ನೋಡಿರೋ ಪ್ರಕಾರ ಯಾವ ರೀತಿ ಹಾಕ್ತಾರೆ ಅಂದರೆ, ವೆಂಕಟೇಶ್ವರ ಕೈಯಲ್ಲಿರುತ್ತಲ್ವ, ಸೊ ಸಿಂಬಲ್ಗಳು ನನಗೆ ಅದನ್ನೇ ಏನಂತಾರೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಸೊ ಆ ಥರ ಚಕ್ರ ಮತ್ತು ಇನ್ನೊಂದಿರುತ್ತಲ್ಲ, ಸೊ ಆ ಥರ ಶಂಖ ಮತ್ತು ಚಕ್ರ ಇರುತ್ತಲ್ವ, ಸೊ ಅದನ್ನು ಹಾಕ್ತಾರೆ ಹೊಸದಲ್ಲಿ. ಸೊ ಅದನ್ನು ಹಾಕಬಾರ್ದು ನನ್ನ ಪ್ರಕಾರ. ಯಾಕಂದರೆ ಅದನ್ನು ನಾವು ರಂಗೋಲಿಯನ್ನು ದಾಟ್ಕೊಂಡು ಓಡಾಡ್ತೀವಿ, ಹೊಸಲನ್ನ ದಾಟ್ಕೊಂಡು ಓಡಾಡ್ತೀವಲ್ಲ, ಸೊ ಅದು ತುಂಬ ಶ್ರೇಷ್ಠವಾಗಿರೋದು. ಸೊ ಹಾಗಾಗಿ ಹಾಕಬಾರ್ದು. ನಂತರ ಇಲ್ಲಿ ನಾನು ಹೂವನ್ನ ಇಟ್ಕೋತಾ ಇದ್ದೀನಿ. ಸೊ ಅರಿಶಿನ ಹೂವು, ಚಾಮಂತಿ ಹೂವಿಗೆ ಸ್ವಲ್ಪ ರೆಡ್ ಕಲರಲ್ಲಿ ಕುಂಕುಮ ಇಟ್ಟು ಇಟ್ಕೋತಾ ಇದ್ದೀನಿ. ಸೊ ಇದನ್ನೇನು ಇಡಲೇಬೇಕು ಅಂತಲ್ಲ, ಬಟ್ ನನಗೆ ಇಷ್ಟ ಆಗುತ್ತೆ ಹೂವಿಗೆ ಸ್ವಲ್ಪ ಕುಂಕುಮ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನಾನು ಇಡ್ತಾ ಇದ್ದೀನಿ. ನೋಡ್ಬೋದು, ನಾನು ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಮಾರ್ನಿಂಗ್ ಟೈಮು ಹೊಸಲನ್ನ ತೊಳೆದು ಅರಿಶಿನ ಕುಂಕುಮ ಇಡಿ. ಸೊ ಮನೆಯಿಂದ ಹೊರಗಡೆ ಹೋಗುವಂಥ ಗಂಡಸು ಸೊ ಈ ಥರ ದೇವ್ರನ್ನ ನೋಡ್ಕೊಂಡೋದ್ರೆ ದುಡಿಮೆ ಚೆನ್ನಾಗಿರುತ್ತೆ, ದುಡ್ದಿರೋ ದುಡ್ಡು ನಮ್ಮ ಮನೆಯಲ್ಲಿ ಇರುತ್ತೆ, ಖರ್ಚುಗಳೆಲ್ಲ ಕಡಿಮೆ ಆಗಿ ಸ್ವಲ್ಪ ಸೇವ್ ಮಾಡ್ಕೋಬೋದು ಅಂತ ದೊಡ್ಡವರು ಹೇಳ್ತಾರೆ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋ.